ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಟೊಯೋಟೊ ಒಂದು ಟೊಯೋಟಾ ಕೊರೊಲ್ಲ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ರೇಟ್ ಕಡಿಮೆ ರೇಟಲ್ಲಿ ಒಂದು ಕಡಿಮೆ ಮಾಡಲಿರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿ ಇಂಜಿನ್ನು ನಿಮಗೆ ಗೊತ್ತಿರುತ್ತೆ ಟೊಯೋಟೊ ಅವ್ರದ್ದು ಹೆಂಗಿರುತ್ತೆ ಅಂತ. ಒಳ್ಳೆ ಕಂಡೀಷನ್ ಇರುವಂಥ ಒಂದು ಗಾಡಿ ಸೇಲಿಗೆ ಬಂದಿದೆ, ಒಂದು ಕಡಿಮೆ ಬಜೆಟಲ್ಲಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಪೂರ್ತಿ ಡೀಟೇಲ್ಸ್ ಬೇಕು ಮತ್ತು ಗಾಡಿ ರೇಟು, ಗಾಡಿ ಲೊಕೇಶನ್ನು, ಗಾಡಿ ಕಾಂಟ್ಯಾಕ್ಟ್ ನಂಬರು ಎಲ್ಲ ಪೂರ್ತಿ ಮಾಹಿತಿ ಬೇಕು ಅಂದರೆ ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹ್ಞೂ ಹೇಳಿ ಸರ್, ಯಾವ್ದು ಗಾಡಿ?
ಅದು sir Toyota Corolla.
Okay, Toyota Corolla.
Corolla.
Okay, ಯಾವ್ದು ಮಾಡಲು?
ಅದು ಎರಡು ಸಾವಿರದ ನಾಲ್ಕು ಸರ್.
ಓಕೆ, ಓನರ್ ಎಷ್ಟಾಗ್ಯಾರ ಗಾಡಿಗೆ?
ಓನರು ಮೂರು ಆಗಿದ್ದಾರೆ ಸರ್.
ಓನರ್ ಮೂರು ಆಗಿದ್ದಾರೆ.
ಮೂರ ಮೂರ ನಾಲ್ಕು ಮೂರ ನಾಲ್ಕು ಆಗಿದ್ದಾರೆ ಸರ್. ನಾ ಅದನ್ನು ನೆನಪು ಮಾಡಲಿಲ್ಲ.
ಹಾಂ, ಓಕೆ,
ನಾಲ್ಕು ನಾಲ್ಕು ಇರ್ಕೊಳ್ಳಿ, ನಾಲ್ಕು ಆಗಿರ್ಬೋದು. ಹಾಂ
ಹೌದಾ?
ಹ್ಞೂ
ಅದು ಆರ್ ಸಿ ಕಾರ್ಡ್ ನೋಡಿಲ್ಲ ನೀವು?
ನಾನು ಲಕ್ಷ್ಮಣ ನೋಡಲಿಲ್ಲ ರೀ, ಅದರಲ್ಲೇ ಹಾಕಿದ್ರೆ ನೋಡಿ ಸ್ವಲ್ಪ.
ಐತೆ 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 ಮೂರು ಸರ್, ಓನರ್ ಮೂರು ಆಗಿದ್ದಾರೆ.
ಹಾಂ, ಮೂರು. ಹಾಂ
ಓಕೆ, ಈಗ ತೊಗೊಳ್ಳೋರು ನಾಲ್ಕು ಆಗ್ತಾರೆ.
ಹಾಂ.
ಓಕೆ, ಎಷ್ಟು ಹೊಡಿದೆ ಗಾಡಿ?
ಗಾಡಿ ಒಂದು ಲಕ್ಷ ಹತ್ತತ್ರ ಓಡಿದೆ ಸರ್.
ಒಂದು ಲಕ್ಷ ಹತ್ತತ್ರ ಅಂದರೆ ಒಂದು ಲಕ್ಷ ಅಂದ್ಬಿಡ್ರಿ.
ಹಾಂ, ಒಂದು ಲಕ್ಷ.
ಓಕೆ, ಯಾವ್ದು ಪೆಟ್ರೋಲ್ ಇಂಜಿನಾ?
Petrol engine sir.
Okay, F C insurance ಎಲ್ಲ ಮಟ್ಟದ ಸರ್ ಗಾಡಿವು?
F C ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿವರೆಗೂ ಉಂಟು.
ಹಾಂ ಹಾಂ
ಕಡೆಗೆ ಇನ್ಸೂರೆನ್ಸು ಡ್ಯೂ ಆಗಿದೆ.
ಹಾಂ
ಅದು ಯಾವಾಗ ಡ್ಯೂ ಆಗಿದೆ ಅಂತ ನಿಮ್ಗೆ ಒಂದು ಲೆಟ್ರ್ ಹಾಕಿದ್ದೀನಿ.
ಓಕೆ,
ಹ್ಞೂ
ಹಾಂ, ಈಗ ಪ್ರೆಸೆಂಟ್ ಡ್ಯೂ ಆಗಿದೆ, ನೀವು ಬೇಕಾದ್ರೆ ಕಟ್ಟಾದ್ರೂ ಕೊಡ್ಬೋದು, ಇಲ್ಲ ಕಸ್ಟಮರ್ ತಗೊಳ್ತೀರ ಅವರೇ ಕಟ್ಕೊಂತಾರೆ ಅಂದರೆ ಅವರಾದರೂ ಕಟ್ಕೊಬೋದು.
ಹಾಂ, ಅವರಾದರೂ ಕಟ್ಕೋಬೋದು. ಒಂದು ಕೊಡಲ್ಲೇ ರೇಟ್ನೆಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡು, ಅವರೇ ಕಟ್ಕೊಂಡು ಬಿಡಲಿ ಅಲ್ಲ.
ಅದೇ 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 ಇನ್ನೇನು ಫಸ್ಟ್ ಪಾರ್ಟಿ ಬರಲ್ಲ, ತರ್ಡ್ ಪಾರ್ಟಿ ಹಾಕ್ಸ್ಕೊಬೋದು.
ಹ್ಞೂ
ಅದೇನು ಭಾಳ ಬರಲ್ಲ ಥರ್ಡ್ ಪಾರ್ಟಿ,
ಸರಿ. ಹಾಂ ಹಾಂ
ಕಡಿಮೆ ಬರುತ್ತೆ, ಬೇಕಾದ್ರೆ ಅವರಾದ್ರೂ ಮಾಡಿಸ್ಕೊಬೋದು.
ಹಾಂ ಹಾಂ.
ಓಕೆ, ಈಗ ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಟೈರು ಎದುರಿಗಿಂದು ಎರಡು ಹೊಸದು,
ಹಾಂ,
ಹಿಂದಿಂದು ಒಂದು ninety eighty five ninety percent ಅದಾವೆ.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಸ್ಟೆಪ್ನಿ ಉಂಟು. ಸ್ಟೆಪ್ನಿ ಸ್ವಲ್ಪ ಬೋಳಾಗಿದೆ, ಎಮರ್ಜೆನ್ಸಿ ನಡೀತದೆ, ತೊಂದರೆ ಇಲ್ಲ.
ಹಾಂ ಹಾಂ, ಓಕೆ ಓಕೆ, ಈಗ ಇಂಜಿನ್ನು ಎಲ್ಲ ಹೆಂಗಿದೆ?
ಇಂಜನ್ ಗುಡ್ ಕಂಡೀಷನ್ ಉಂಟು.
ಅಂದ್ರೆ ನೀವು ಹೇಳೋ ಲೆಕ್ಕಾಚಾರಕ್ಕೆ ಚೆನ್ನಾಗಿದೆ.
ಹೌದು ಹೌದು, ಒಳ್ಳೆ ಉಂಟು ಗಾಡಿ.
ಹಾಂ ಹಾಂ ಓಕೆ.
ಈಗ ತೊಗೊಂಡವರು ಪೆಟ್ರೋಲ್ ಹಾಕೋದು, ಓಡಿಸೋದು ಅಷ್ಟೇ, ಯಾವುದು ಖರ್ಚಿಲ್ಲ ಗಾಡೀಲಿ ಅವ್ರಿಗೆ.
ಹಾಂ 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 ಓಕೆ. ಎಫ್ ಸಿ ಅಲ್ಲ ಇದು ಬಾಡಿ ಲೈನ್ ಸರ್?
ಗಾಡಿ ನಾನು ಒಳ್ಳೆ ಉಂಟು ಸರ.
ಡೆಂಟು ಸ್ಕ್ರ್ಯಾಚು ಏನಾದರೂ ರೀಪೇಂಟು?
ಇಲ್ಲ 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 ಇಲ್ಲ, ರೀಪೇಂಟ್ ಇಲ್ಲ, ಒರಿಜಿನಲ್ ಪೇಂಟ್ನಲ್ಲೇ ಉಂಟು.
ಏನಿಲ್ಲ, ಓಕೆ. ಇದು ಸೀಟ್ ಕವರ್ಸ್ ಎಲ್ಲ ಹೆಂಗಿದಾವೆ ಗಾಡೀಲಿ?
ಲೆದರ್ ಸೀಟ್ ಕವರ್ ಉಂಟು ಸರ್, ಒಳ್ಳೆ ಉಂಟು.
ಹಾಂ ಹಾಂ ಇದು ಪ್ಲಾಟ್ಫಾರ್ಮ್ ಒಳಗಡೆ?
ಪ್ಲ್ಯಾಟ್ಫಾರಮ್ ಒಳ್ಳೆ ಉಂಟು, ಏನೂ ಆಗಿಲ್ಲ ಸರ್. ಡೆಂಟು ಕ್ರ್ಯಾಚ್ ಡ್ಯಾಮೇಜ್ ಗಿಮೇಜ್ ಏನಿಲ್ಲ.
ಹ್ಞೂ ಹ್ಞೂ A C, power steering, power window, ಏನು ಸೆಂಟ್ರಲ್ ಲಾಕು ಆ ಥರ ಏನಾದರೂ?
ಪವರ್ ವಿಂಡೋ ಉಂಟು, ಪವರ್ ಎ ಸಿ ಇದು ಪವರ್ ಸ್ಟೇರಿಂಗ್ ಉಂಟು,
ಹ್ಞೂ
ಎ ಸಿ ರನ್ನಿಂಗ್ ಉಂಟು.
ಓಕೆ. ಸಿಸ್ಟಮ್ಮು ಸೆಂಟ್ರಲ್ ಲಾಕ್ ಆ ಥರ ಏನಾದ್ರು ಇದೆಯಾ?
ಸಿಸ್ಟಮ್ ಐತೆ, ಸೆಂಟ್ರಲ್ ಲಾಕ್ ಐತೆ, ಸೆಂಟ್ರಲ್ ಲಾಕ್ ಐತಿ. ಅದು ರಿಮೋಟ್ ಸ್ವಲ್ಪ ಸೆಲ್ ಹೋಗಿರ್ಬೋದು, ನೋಡ್ತೇನೆ ನಾನು.
ಓಕೆ ಓಕೆ
ಸ್ವಲ್ಪ ಕೆಲಸ ಮಾಡ್ತಾ ಇಲ್ಲ, ಅದನ್ನು ನೋಡ್ತೇನೆ.
ಹ್ಞೂ ಹ್ಞೂ ಓಕೆ. ಬಟ್ ಈಗ ಗಾಡಿ ಎಲ್ಲ ಓಕೆ ಇದೆಯಲ್ಲ, ಏನು ತೊಂದರೆ ಇಲ್ಲ ತಗೊಳ್ಳೋರಿಗೆ?
ಎಲ್ಲ ಕಂಡೀಷನ್ ಕಂಡೀಷನ್ ಉಂಟು ರೀ ಗಾಡಿ.
ಹ್ಞೂ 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 ಓಕೆ. ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಭಟ್ಕಳ ಸರ.
ಭಟ್ಕಳ ಸಿಟಿನಾ?
ಹೌದು, ಸಿಟಿನೇ.
ಓಕೆ. ಏನು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಅರವತ್ತು ಹೇಳ್ತಾ ಇದ್ದೀನಿ ಸರ.
ಹಾಂ
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡುವ.
ಓಕೆ. ಮಾಡಲು ಎರಡು ಸಾವಿರದ ನಾಲ್ಕು, ಮೂರು ಓನರು, ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ತಾ ಇದ್ದೀರಾ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ಕಡಿಮೆ ಆಗುತ್ತೆ.
ಹೌದು, ಕಡಿಮೆ ಮಾಡ್ತೀನಿ sir.
Okay okay. Contact number ಇದೇನಾ?
ಹೌದು ಸರ್, ಹೌದು ಇದೆ.
ಓಕೆ ಸರ್, ಆಯ್ತು ಸರ್, ಖಂಡಿತ ಅಪ್ಡೇಟ್ ಮಾಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದಂಥವ್ರಿಗೆ ಇನ್ನೂ ಸ್ವಲ್ಪ ಕಡಿಮೆ ಮಾಡಿ.
ಅಡ್ಡಿಲ್ಲ ಸರ್, ಮಾಡಿಕೊಡ್ತೇನೆ.
ಓಕೆನಾ? ಮತ್ತು ಇನ್ಸೂರೆನ್ಸಲ್ಲಿ ಅದು ಏನು ಬರುತ್ತೋ ಮಾತಾಡಿಕೊಂಡು
ಅಡ್ಡಿಲ್ಲ ಅಡ್ಡಿಲ್ಲ ಸರ್,
ಹಾಂ ಸ್ವಲ್ಪ ನೋಡಿ ಕಡಿಮೆ ಮಾಡಿ, ಓಕೆನಾ?
ಅಡ್ಡಿಲ್ಲ ಸರ್, ಅಡ್ಡಿಲ್ಲ, ಮಾಡಿಕೊಡ್ತೀನಿ.
ಓಕೆ ಸರ್, ಇದೇ ನಂಬರ್ ಹಾಕಿರ್ತೀನಿ ಯೂಟ್ಯೂಬಲ್ಲಿ, ಓಕೆನಾ?
ಅಡ್ಡಿಲ್ಲ ಸರ್, ಓಕೆ.
ಓಕೆ ಸರ್, ಆಯ್ತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸಿರೋದೇ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಕ್ಷಕರೇ. ನೀವು ಹೆಚ್ಚಿನ ಮಾಹಿತಿಗೆ ಡೈರೆಕ್ಟಾಗಿ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ನಿಮಗೆ ಆಲ್ಮೋಸ್ಟ್ ಎಲ್ಲನೂ ಡೌಟ್ಸು ಅವ್ರ ಕಡೆದೇ ನೀವು ಕ್ಲಿಯರ್ ಮಾಡ್ಕೋಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಒಂದು ಕಡಿಮೆ ಬಜೆಟಲ್ಲಿ ಒಳ್ಳೆ ಕಂಡೀಷನ್ ಇರೋಂಥ ಒಂದು ಗಾಡಿ ಹುಡುಕ್ತಾರಂಥವ್ರು ಒಂದು ಈ ಕಾರ್ ತೊಗೊಳ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇಂಜಿನ್ನು ಎಲ್ಲ ಓಕೆ ಇದೆ ಅಂತಲೇ ಹೇಳಿದ್ದಾರೆ. ಆದರೂ ಸಹ ನೀವು ಒಂದು ಸಲ ಡೈರೆಕ್ಟಾಗಿ ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಗಾಡಿ ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಕೂತು ಅಲ್ಲೇ ವ್ಯವಹಾರವನ್ನು ಮುಗಿಸ್ಕೊಂಡ್ರೆ ಅವರು ಹೇಳಿರೋ ರೇಟಲ್ಲೇ, ಅಂದರೆ ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ಗಳಿಂದ ಹೋದಂಥವ್ರಿಗೆ ಅವಳು ಅವರು ಏನೇ ಹೇಳಿದಾರೋ ಆ ರೇಟಲ್ಲೇ ಇನ್ನೂ ಕಡಿಮೆ ಮಾಡ್ಕೊಡ್ತಾರಂತನೂ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ಗಳಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ನಿಮ್ಮ ಗಾಡಿ ಸೇಲ್ಗಿರುತ್ತಲ್ಲ ಆ ಗಾಡಿದು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ನೀವು ಈಗ ಸ್ಕ್ರೀನಾಗ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ನಿಮ್ಗೆ ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಅಂತಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಕಾಲ್ ಮಾಡೋಕೆ ಹೋಗಬೇಡಿ, ಓಕೆನಾ? ಮತ್ತು ನಮ್ಮ ಚಾನಲ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಒಂದು ಯಾರಾದರೂ ಕಡಿಮೆ ಬಜೆಟಲ್ಲಿ ಒಂದು toyota car ಹುಡುಕ್ತಿದ್ರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ ವೀಕ್ಷಕರೇ. Thank you.